ಕರಾವಳಿಯಲ್ಲಿ ಚುನಾವಣಾ ಕಣ ರಂಗೇರ್ತಿದೆ. ಉಡುಪಿ ಚಿಕ್ಕಮಗಳೂರು ಮೈತ್ರಿ ಅಭ್ಯರ್ಥಿ ಪ್ರಮೋದ್ ಮಧ್ವರಾಜ್ ಪರ ಪ್ರಚಾರ ಭಾಷಣ ಮಾಡಲು ಸಿಎಂ ಕುಮಾರಸ್ವಾಮಿ ನಿನ್ನೆ ಕುಂದಾಪುರಕ್ಕೆ ಆಗಮಿಸಿದ್ರು. ಕುಂದಾಪುರದ ನೆಹರು ಮೈದಾನದಲ್ಲಿ ಮಹಿಳಾ ಮೀನುಗಾರರ ಸಮಾವೇಶವನ್ನ ಏರ್ಪಡಿಸಲಾಗಿತ್ತು. ಸಮಾವೇಶವನ್ನ ಉದ್ಘಾಟಿಸಿ ಮಾತನಾಡಿದ ಸಿಎಂ, ಚುನಾವಣೆ ಮುಗಿದ ಬಳಿಕ ಮೀನುಗಾರರ ಸಮಸ್ಯೆಯ ಕುರಿತು ಚರ್ಚೆ ನಡೆಸುತ್ತೇನೆ. ರಾಜ್ಯ ಸರ್ಕಾರ ಮೀನುಗಾರರ ಪರ ಇದೆ. ಡಿಸೆಂಬರ್ನಲ್ಲಿ ನಾಪತ್ತೆಯಾಗಿರುವ ಮೀನುಗಾರರನ್ನ ಹುಡುಕುವ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡಿದೆ. ಮಹಾರಾಷ್ಟ್ರ ಗಡಿಯಲ್ಲಿ ನಮ್ಮ ಮೀನುಗಾರರಿಗೆ ತೊಂದರೆಯಾಗುತ್ತಿರುವುದು ನನ್ನ ಗಮನಕ್ಕೆ ಬಂದಿದ್ದು, ಈ ಸಂಬಂಧ ಮಹಾರಾಷ್ಟ್ರ ಸರ್ಕಾರದ ಜೊತೆ ಸಮಾಲೋಚನೆಯನ್ನು ಮಾಡುತ್ತೇನೆ ಎಂದಿದ್ದಾರೆ. ಇನ್ನು ಕರ್ನಾಟಕಕ್ಕೆ ಮೋದಿ ಸರ್ಕಾರದಿಂದ ಯಾವುದೇ ಕೊಡುಗೆ ಇಲ್ಲ. ಈ ಬಾರಿ ಮೋದಿಯ ಅಲೆ ಇಲ್ಲ. ಕರಾವಳಿಯ 3 ಕ್ಷೇತ್ರ ಮೈತ್ರಿ ಪಾಲಾಗುತ್ತೆ ಅಂತ ಸಿಎಂ ಹೇಳಿದ್ದಾರೆ. ಬಿಜೆಪಿಯವರು ನರೇಂದ್ರ ಮೋದಿ ಅವರ ಹೆಸರಿನಲ್ಲಿ ಓಟು ಕೇಳ್ತಾರೆ. ಮಾತಿನಿಂದ ಜನರನ್ನ ಮರಳು ಮಾಡಲು ಸಾಧ್ಯವಿಲ್ಲ. ಬಿಜೆಪಿಯವರು ಯುವಕರ ದಾರಿಯನ್ನ ತಪ್ಪಿಸ್ತಾ ಇದ್ದಾರೆ. ನಿರುದ್ಯೋಗ ಯುವಕರು ಈ ಬಾರಿ ಮೋದಿಗೆ ಮತ ಹಾಕಲ್ಲ. ಬಿಜೆಪಿ ಸೋಲು ಸ್ವೀಕಾರ ಮಾಡಬೇಕಾಗಿದೆ ಅಂತ ಹೇಳಿದ್ರು. ಇನ್ನು ಮಂಡ್ಯದಲ್ಲಿ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಪರ ಯಶ್ ದರ್ಶನ್ ಅಬ್ಬರದ ಪ್ರಚಾರ ಹಿನ್ನೆಲೆ ಮಾತನಾಡಿದ ಅವರು, ನಿಖಿಲ್ ಗೆಲುವಲ್ಲಿ ಯಾವುದೇ ಸಂಶಯ ಬೇಡ. ಯಾವುದೇ ಅಪಪ್ರಚಾರ ನಡೆದ್ರೂ ನಿಖಿಲ್ ಗೆಲ್ತಾರೆ. ಮಂಡ್ಯದಲ್ಲಿ ದೊಡ್ಡ ಮಟ್ಟದ ಮಾರ್ಜಿನ್ನಲ್ಲಿ ಗೆಲ್ತೇವೆ ಅಂತ ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಉಡುಪಿ ಪ್ರತಿನಿಧಿ ಪ್ರಮೋದ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಪ್ರಮೋದ್.
ಹೇಳಿ ಪರಿದ.
ಎಸ್, ನಿನ್ನೆ ಮೀನುಗಾರರ ಸಮಾವೇಶದಲ್ಲಿ ಸಿಎಂ ಭಾಗಿಯಾಗಿದ್ರು. ಈ ಸಂದರ್ಭ ಮೀನುಗಾರರ ಸಮಸ್ಯೆಯ ಬಗ್ಗೆ ಏನೆಲ್ಲ ಭರವಸೆಗಳನ್ನ ನೀಡಿದ್ದಾರೆ?
ಖಂಡಿತ ನಿನ್ನೆ ಏನು ಕುಂದಾಪುರದಲ್ಲಿ ನಡೆದಂತ ಮೀನುಗಾರಿಕಾ ಸಮಾವೇಶದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿ ಅವರು ನಿನ್ನೆ ಭೇಟಿ ನೀಡಿದ್ರು ಅಂತ ಹೇಳ್ಬೋದು. ಅಂದ್ರೆ ಏನು ಜೆಡಿಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿ ಆದಂತಹ ಪ್ರಮೋದ್ ಮಧ್ವರಾಜ ಪರ ಮತ ಪ್ರಚಾರಕ್ಕೂ ಕೂಡ ನಿನ್ನೆ ಉಡುಪಿಗೆ ಅವರು ಆಗಮಿಸಿದ್ರು. ಅಂದ್ರೆ ನಿನ್ನೆ ಏನು ಸಮಾವೇಶದಲ್ಲಿ ಭಾಗವಹಿಸಿದ್ರು, ಆ ಸಂದರ್ಭದಲ್ಲಿ ಸಾಕಷ್ಟು ಮೀನುಗಾರರು ಅನುಭವಿಸುತ್ತಿರುವಂತಹ ಸಮಸ್ಯೆಯ ಬಗ್ಗೆ ಪರಿಹರಿಸುವಂತ ಒಂದು ಭರವಸೆಯನ್ನು ಕೂಡ ನಿನ್ನೆ ಕೊಟ್ಟಿದ್ರು ಅಂತ ಹೇಳ್ಬೋದು. ಅಂದ್ರೆ ಏನು ಈಗಾಗಲೇ ಮೀನುಗಾರರು ಡೀಸೆಲ್ ಸಬ್ಸಿಡಿ ಇರ್ಬೋದು, ಏನು ಉಡುಪಿ ಮಲ್ಪೆಯ ಬಂದರಿನಿಂದ ನಾಪತ್ತೆ ಆದಂತ ಬೋಟ್ ನಲ್ಲಿ ನಾಪತ್ತೆ ಆದಂತ ಮೀನುಗಾರರ ಬಗ್ಗೆ ಕೂಡ ನಿನ್ನೆ ಅವರು ಸಭೆಯಲ್ಲಿ ಉಲ್ಲೇಖನ ಮಾಡಿದ್ರು. ಅಂದ್ರೆ ಕೇಂದ್ರ ಸರ್ಕಾರ ಇವರ ಹುಡುಕುವ ಪ್ರಯತ್ನದಲ್ಲಿ ವಿಫಲ ಆಗಿದ್ದಾರೆ. ಕೇಂದ್ರ ಸರ್ಕಾರ ಕೇವಲ ಮೀನುಗಾರರಿಗೆ ಭರವಸೆಯನ್ನು ಮಾತ್ರ ಕೊಟ್ಟಿದೆ, ಆದ್ರೆ ಯಾವುದೇ ಒಂದು ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳು ಮೀನುಗಾರರಿಗೆ ಸಿಗುವಲ್ಲಿ ಪ್ರಯತ್ನಿಸಲಿಲ್ಲ. ಆದ್ರಿಂದ ರಾಜ್ಯ ಸರ್ಕಾರ ಈ ಒಂದು ಮೀನುಗಾರರ ಬೆನ್ನಿಗೆ ನಿಂತಿದೆ. ಮುಂದಿನ ದಿನಗಳಲ್ಲಿ ಮೀನುಗಾರರೊಂದಿಗೆ ಒಂದು ದಿನ ನಾನು ಬಂದು ಸಭೆಯ ಅವರೊಂದು ಒಂದು ದಿನ ಪೂರ್ತಿ ಅವರೊಟ್ಟಿಗೆ ಕಳೆದು ಅವರ ಸಮಸ್ಯೆ ಬಗ್ಗೆ ಆಲಿಸ್ತೇನೆ ಎಂಬ ಒಂದು ಭರವಸೆಯನ್ನು ಕೂಡ ನಿನ್ನೆ ಮೀನುಗಾರರ ಸಮಾವೇಶದಲ್ಲಿ ಕೊಟ್ಟಿದ್ರು.
ಅದೇ ರೀತಿಯಲ್ಲಿ ಏನು ಪ್ರಮೋದ್ ಮಧ್ವರಾಜ್ ಕೂಡ ನಿನ್ನೆ ಈ ಒಂದು ಸಭೆಯಲ್ಲಿ ಮೀನುಗಾರರಿಗೆ ಏನು ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಇರ್ಬೋದು, ಯಾವುದೇ ಒಂದು ಸೌಲಭ್ಯವನ್ನು ಕೊಟ್ಟಿಲ್ಲ. ಮೀನುಗಾರರು ಸಾಕಷ್ಟು ಕಷ್ಟ ಜೀವಿಗಳು, ನಮ್ಮ ಜೀವನದಲ್ಲಿ ಚೆಲ್ಲಾಟವನ್ನು ಕೇಂದ್ರ ಸರ್ಕಾರ ಆಡ್ತಾ ಇದೆ, ಇದರಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಎಂಬ ಒಂದು ಮಾತನ್ನು ಕೂಡ ಹೇಳಿದ್ರು. ಅದೇ ರೀತಿಯಲ್ಲಿ ಕುಮಾರಸ್ವಾಮಿ ಮಾಧ್ಯಮದವರೊಂದಿಗೆ ಮಾತನಾಡಿ ಏನು ಈ ಒಂದು ಸಂದರ್ಭದಲ್ಲಿ ಉಡುಪಿಯ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಾವು ಮೈತ್ರಿ ಅಭ್ಯರ್ಥಿಯಾದಂತಹ ಪ್ರಮೋದ್ ಮಧ್ವರಾಜರವರನ್ನು ನಿಲ್ಲಿಸಿದೆ, ನಾವು ಈ ಬಾರಿ ಉಡುಪಿಯಲ್ಲಿ ಗೆಲುವನ್ನು ಸಾಧಿಸ್ತೇವೆ ಎಂಬ ಒಂದು ಮಾತನ್ನು ಕೂಡ ಮಾಧ್ಯಮದ ಮುಂದೆ ಹೇಳಿದ್ರು.
ಓಕೆ, ಒಂದು ಈ ಸಂದರ್ಭ ಅಂದ್ರೆ ಮೈತ್ರಿ ಸರ್ಕಾರದ ಪರ ಪ್ರಚಾರಕ್ಕಾಗಿ ಸಿಎಂ ಬಂದಿದ್ರು, ಈ ಸಂದರ್ಭ ಜನರ ಬೆಂಬಲ ಹೇಗಿತ್ತು ಪ್ರಮೋದ್?
ಕುಂದಾಪುರದಲ್ಲಿ ನಡೆದಂತಹ ಈ ಒಂದು ಸಮಾವೇಶದಲ್ಲಿ ಸಾಕಷ್ಟು ಮಧ್ಯಾಹ್ನ ಹೊತ್ತಿಗೆ ಸಾಕಷ್ಟು ಮೀನುಗಾರ ಮಹಿಳೆಯರನ್ನು ಅಲ್ಲಿ ಸಭೆಯಲ್ಲಿ ಸೇರಿದ್ರು. ಆದ್ರೆ ಸಿಎಂ ಈ ಒಂದು ಕಾರ್ಯಕ್ರಮಕ್ಕೆ ವಿಳಂಬವಾಗಿ ಆಗಮಿಸಿದ್ರಿಂದ ಸಾಕಷ್ಟು ಜನರು ಹಿಂದೆ ಹೋಗ್ತಿದ್ರು. ಹಿಂದೆ ಹೋಗ್ತಿದ್ದಂತಹ ಜನರನ್ನು ನಿಲ್ಲಿಸುವಂತಹ ಕೆಲಸವನ್ನು ಕಾರ್ಯಕರ್ತರು ಮಾಡ್ತಿದ್ರು. ಆದ್ರೆ ಕುಮಾರಸ್ವಾಮಿ ಅವರು ಏನು ನಿನ್ನೆ ಶಿವಮೊಗ್ಗದಲ್ಲಿ ನಡೆದಂತಹ ಮಧು ಬಂಗಾರಪ್ಪರವರ ನಾಮಪತ್ರಿಕೆ ಸಲ್ಲಿಕೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಂತರ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವುದರಿಂದ ತಡವಾಗಿ ಆಗಮಿಸಿದ್ರು. ಆದ್ರೆ ಸಾಕಷ್ಟು ಮೀನುಗಾರರು ಈ ಒಂದು ಮಹಿಳೆಯರು ತಮ್ಗೆ ಏನಾದ್ರೂ ಭರವಸೆ ನೀಡುತ್ತೆ, ರಾಜ್ಯದ ಕುಮಾರಸ್ವಾಮಿ ಅವರು ಈ ಒಂದು ಸಭೆಯಲ್ಲಿ ಭಾಗವಹಿಸ್ತಾರೆ, ತಮ್ಮ ಸಮಸ್ಯೆಯ ಬಗ್ಗೆ ಏನಾದ್ರೂ ಒಂದು ಪರಿಹಾರ ಸಿಗ್ಬೋದು ಎಂಬ ಒಂದು ಕಾತುರದಲ್ಲಿರುವ ಸಂದರ್ಭದಲ್ಲಿ ಏನು ಕುಮಾರಸ್ವಾಮಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ವಿಳಂಬ ಆಗಮಿಸಿದ್ರಿಂದ ಸಾಕಷ್ಟು ಜನರು ಮಹಿಳೆಯರೇ ಹೆಚ್ಚಾಗಿ ಸೇರಿಕೊಂಡಿರುವುದರಿಂದ ಮಹಿಳೆಯರು ಎಲ್ಲರೂ ಸಭೆಯಿಂದ ನಿರ್ಗಮಿಸಿದ್ರು. ತದನಂತರ ಕುಮಾರಸ್ವಾಮಿ ಆಗಮಿಸಿದ ಸಂದರ್ಭದಲ್ಲಿ ಜೆಡಿಎಸ್ ಮತ್ತೆ ಕಾಂಗ್ರೆಸ್ನ ಕಾರ್ಯಕರ್ತರು ಏನು ತಮ್ಮ ನಾಯಕನ ಒಂದು ಸ್ವಾಗತಿಸುವಲ್ಲಿ ಎಲ್ಲರೂ ಒಟ್ಟಾಗಿ ಸ್ವಾಗತಿಸಿದ್ರು. ಮತ್ತೆ ಈ ಒಂದು ವೇದಿಕೆಯಲ್ಲಿ ಜೆಡಿಎಸ್ ನ ಮುಖಂಡರು ಮತ್ತು ಕಾಂಗ್ರೆಸ್ ನ ಮುಖಂಡರು ಒಂದು ಭಾಗವಹಿಸಿ ತಮ್ಮ ಏನು ರಾಜ್ಯದ ಮುಖ್ಯಮಂತ್ರಿ ತಮಗೆ ಏನು ಮುಂದಿನ ಚುನಾವಣೆಯಲ್ಲಿ ಗೆದ್ದು ಬಂದಲ್ಲಿ ಏನೆಲ್ಲ ಭರವಸೆ ನೀಡ್ತಾರೆ ಮತ್ತೆ ಅವರಿಗೆ ಮನವಿಯನ್ನು ಕೂಡ ಇವರು ಸಲ್ಲಿಸಿದ್ರು. ತಮ್ಮ ಸಾಕಷ್ಟು ಬೇಡಿಕೆಗಳಿದೆ, ಏನು ರೈತರ ಸಾಲ ಮನ್ನಾ ಮಾಡ್ತೀರಿ, ಅದೇ ರೀತಿಯಲ್ಲಿ ಮೀನುಗಾರರ ಏನು ಸಾಲವನ್ನು ಕೂಡ ಮನ್ನಾ ಮಾಡಬೇಕು ಎಂಬಂತ ಒಂದು ಮನವಿಯನ್ನು ಕೂಡ ಕುಮಾರಸ್ವಾಮಿಗೆ ಸಲ್ಲಿಸಿದ್ರು ಅಂತ ಹೇಳ್ಬೋದು.
ಓಕೆ, ಧನ್ಯವಾದಗಳು ಪ್ರಮೋದ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಇವತ್ತು ನಿಮ್ಮ ಕುಟುಂಬದ ನೀವು ಜನ್ಮ ಕೊಟ್ಟಂಥ ನಿಮ್ಮ ಮಕ್ಕಳು, ಇಲ್ಲ ನಿಮಗೆ ಯಾವೊಂದು ಮದುವೆ ಆಗಿರ್ತಕ್ಕಂಥ ನಿಮ್ಮ ಗಂಡಂದರು, ನಿಮ್ಮ ಒಂದು ವೃತ್ತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಮುದ್ರಕ್ಕೆ ಹೋದಾಗ ಅವರು ಪುನಃ ಮನೆಗೆ ವಾಪಸ್ಸು ಜೀವ ಹಿಡಿದು ಬರೋವರೆಗೆ ನೀವು ಏನು ಆತಂಕವನ್ನು ಪಡ್ತೀರಿ ಅಂತಕ್ಕಂಥದ್ದು ನಾನು ಅರ್ಥೈಸಬಲ್ಲೆ, ಅದನ್ನು ನಾನು ಯೋಚನೆ ಮಾಡಬಲ್ಲೆ. ಅದರಿಂದ ಈಗಾಗಲೇ ಒಂದು ಡಿಸೆಂಬರ್ ತಿಂಗಳಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ, ಯಾವೊಂದು ಮೀನನ್ನು ಹಿಡಿಲಿಕ್ಕೆ ಹೋದಂಥವ್ರು 7 ಜನ ಇವತ್ತು ಕಣ್ಮರೆ ಆಗಿರ್ತಕ್ಕಂಥದ್ದೇನಿದೆ, 7 ಜನರನ್ನ ಇವತ್ತು ನಾವಿನ್ನೂ ಹುಡುಕ್ಲಿಕ್ಕೆ ಸಾಧ್ಯ ಆಗಿಲ್ಲ. ಕೇಂದ್ರ ಸರ್ಕಾರದ ನಮ್ಮ ರಕ್ಷಣಾ ಇಲಾಖೆಯ ಸಚಿವರ ಜೊತೆ ನಿರಂತರವಾಗಿ ನಾವು ಸಂಪರ್ಕದಲ್ಲಿ, ಎಲ್ಲ ರೀತಿಯ ಒಂದು ಮಹಾರಾಷ್ಟ್ರದ ಸರ್ಕಾರದ ಜೊತೆಯಲ್ಲಿ ನಿರಂತರ ಸಂಪರ್ಕದಲ್ಲಿ ಆ 7 ಜನರನ್ನ ನಾವೇನಾದರೂ ಜೀವಂತ ತರಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದ್ದಕ್ಕೆ ನಿರಂತರವಾಗಿ ನಾವು ಶ್ರಮ ಪಟ್ಟಿದ್ದೇವೆ. ಆದರೆ ಈ ಕ್ಷಣದವರೆಗೆ ಅವರನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ.
7 ಮೀನುಗಾರರು, ಭಟ್ಕಳ ಮತ್ತೆ ಉಡುಪಿ ಭಾಗದ 7 ಮೀನುಗಾರರ ಬೋಟು ಇವತ್ತು ಕಾಣೆಯಾಗಿ 100 ದಿವಸ ಆಗಿದೆ. ನೇವಿಯವರು, ಕೋಸ್ಟ್ ಗಾರ್ಡ್ನವರು 100 ದಿವಸದಿಂದ ಪತ್ತೆ ಮಾಡ್ಲಿಕ್ಕಾಗ್ಲಿಲ್ಲ. ಇವತ್ತು ನಮ್ಮ ಲೋಕಸಭಾ ಸದಸ್ಯರಾಗಿದ್ದಂತ ಶೋಭಾ ಕರಂದ್ಲಾಜೆ ಅವರು ಈ ಬಗ್ಗೆ ಪ್ರಯತ್ನ ಸರಿಯಾಗಿ ಮಾಡಿಲ್ಲ. 7 ಜನ ಮೀನುಗಾರರು, 63 ಫೀಟಿನ ಬೋಟು ಇವತ್ತು ನಾಪತ್ತೆ ಆಗಿದೆ, ಕಾಣೆ ಆಗಿದೆ ಅಂತಾದ್ರೆ ಅದನ್ನು 100 ದಿವಸದಲ್ಲಿ ಕೂಡ ಹುಡುಕ್ಲಿಕ್ಕೆ ಆಗೋದಿಲ್ಲ ಅಂತಾದ್ರೆ ಇದು ಮೀನುಗಾರರ ಮೇಲೆ ಮಾಡಿರ್ತಕ್ಕಂಥ ದ್ರೋಹ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ.